ಕೊಟ್ಟ ಪ್ರಿಯರೇ. ಹಲ್ಲೆಲೂಯ. ಅದಕ್ಕಾಗಿ ಆತನಂತೆ ಜೀವಿಸಿದಂತರ ಭೂಲೋಕದಲ್ಲಿ ಯಾರು ಇಲ್ಲ. ಆತನ ಮಾತುಗಳಂತೆ ಇನ್ನೊಬ್ಬರ ಮಾತುಗಳು ಯಾರೂ ಇಲ್ಲ. ಆತನು ಒಂದು ನಡೆದಿರ್ತಕ್ಕಂಥ ಒಂದು ಹಾದಿ ಯಾವ ರೀತಿಯಾಗಿತ್ತು, ಆ ರೀತಿಯ ಹಾದಿ ಮತ್ತೊಬ್ಬರದು ಇಲ್ಲ. ಆತನು ಎಲ್ಲದರಲ್ಲಿಯೂ ಕೂಡ ಪರಿಶುದ್ಧತೆಯನ್ನ ತೋರ್ಪಡಿಸಿದಂಥ ವ್ಯಕ್ತಿಯಾಗಿ, ಒಂದು ಭೂಲೋಕಕ್ಕೆ ಹೊರಟು ಬಂದಿರತಕ್ಕಂಥ ಒಂದು ಒಬ್ಬ ಕಾಣದ ಒಬ್ಬ ದೇವರಾಗಿ, ದೇವರ ಅವತಾರವಾಗಿ ಆತನು ಈ ಲೋಕಕ್ಕೆ ಏನು ಮಾಡಿದರಿ? ಇಳಿದು ಬಂದ ಪ್ರಿಯರೇ. ಅದ್ರ ಸಲುವಾಗಿ ಇನ್ಕಾರ್ನೇಷನ್ ಎಂಬುದಾಗಿ ಕರಿತೀವಿ ನಾವು. ಹಲ್ಲೆಲೂಯ. ಏನ್ರಿ? ವಾಕ್ಯದ ಅವತಾರ. ಇನ್ಕಾರ್ನೇಷನ್ ಅಂದ್ರೆ ಏನು? ಅವತಾರ. ಅವತರಿಸಿ ಈ ಲೋಕಕ್ಕೆ ಆತನ ಏನು ಮಾಡಿದ? ಹೊರಟು ಬಂದ ಪ್ರಿಯರೇ. Hallelujah, price. ಅದಕ್ಕಾಗಿ ನೋಡ್ರಿ, ಆತನು ಎಷ್ಟೋ ಜನರನ್ನ ಪ್ರಭಾವಿತ ಮಾಡಿದ ಪ್ರಿಯರೇ. ಆತನು ದೇವರಾಗಿರುವ ಕಾರಣಕ್ಕಾಗಿ. ಆತನು ಮಾತಾಡಿದ ಹಾಗೆ ಯಾರು ಕೂಡ ಮಾತಾಡಲಿಲ್ಲ. ಆತನು ಹೇಳಿದ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ ಅಂತೇಳಿ. ಯಾಕೆ ಹೇಳ್ರಿ? ಆತನು ಮಾತ್ರ ಹೇಳಲು ಸಾಧ್ಯವಾಗಿರ್ತಕ್ಕಂಥ ಮಾತು ಅದು ಆಗಿತ್ತು ಪ್ರಿಯರೇ. ಹಲ್ಲೆಲೂಯ. ಯಾಕಂದ್ರೆ ಲೋಕಕ್ಕೆ ಬೆಳಕಾಗಿರುವಂಥ ದೇವರು ಆತನೆಂಬುದಾಗಿ ವಾಕ್ಯ ನಮಗೇನು ಮಾಡುತ್ತೆ? ಸ್ಪಷ್ಟವಾಗಿ ಹೇಳುತ್ತೆ ಪ್ರಿಯರೇ. ಯಾಕೆ ಆ ಮಾತನ್ನು ಸ್ವಾಮಿ ಹೇಳಿದ್ರಂತಂದ್ರೆ, ಆತನ ಹೊರತಾಗಿ ಬೆಳಕು ಕೂಡ ಯಾರೂ ಇಲ್ಲ. ಯೆಹೋವನು ಸೂರ್ಯನು ಗುರಾಣಿ ಆಗಿದ್ದಾನಲ್ಲ ಎಂಬುದಾಗಿ 84ನೇ ಕೀರ್ತನೆಯಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಪ್ರಕಾಶವನ್ನ, ಶಕ್ತಿಯನ್ನ ಹೊಂದಿದಂಥ ದೇವರು ಪ್ರಿಯರೇ ಆತನು. Hallelujah, price. ಒಬ್ಬ ಸೂರ್ಯನಿಗೆ ಒಂದು ವೇಳೆ ಓಝೋನ್ ಪದರ ಇರ್ಲಾರ್ದೆ ಇದ್ದಿದ್ರೆ ಏನಾಗ್ತಾ ಇತ್ರಿ? ನಮ್ಮ ಚರ್ಮದಲ್ಲಿ ಇನ್ನೂ ಬೇರೆ ಬೇರೆ ಏನೆಲ್ಲ ಸಮಸ್ಯೆಗಳು ಏನಾಗ್ತಾ ಇದ್ವು? ಕಾಣಿಸಿಕೊಳ್ತಾ ಇದ್ವು. ಹಲ್ಲೆಲೂಯ, ಪ್ರೈಸ್. ನಾವು ನೋಡ್ತಾ ಇದ್ದೇವೆ, ಕೋಟಿ ಸೂರ್ಯಕ್ಕಿಂತಲೂ ಹೆಚ್ಚು ಪ್ರಕಾಶಮಾನವಾಗಿರುವಂಥ ದೇವರಂತೆ ಆತನು ಏನ್ ಮಾಡಿದನ್ರಿ? ಈ ಲೋಕಕ್ಕೆ ತನ್ನನ್ನು ತಾನು ಬರಿದು ಮಾಡಿಕೊಂಡು ನಮ್ಮನ್ನ ಪಾಪದಿಂದ ಬಿಡುಗಡೆ ಮಾಡುವುದಕ್ಕಾಗಿ, ಕ್ಷಮಾಪಣೆಯನ್ನ ಕೊಡುವುದಕ್ಕಾಗಿ ಆತನೇನು ಮಾಡಿದ? ಹೊರಟು ಬಂದ ಪ್ರಿಯರೇ. ಆತನು ಹೇಳಿದ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ, ಇನ್ನೊಂದು ಬೆಳಕು ಇಲ್ಲ, ನಾನು ಮಾತ್ರ ಬೆಳಕಾಗಿದ್ದೇನೆ ಎಂಬುದಾಗಿ. ನನ್ನನ್ನು ನಂಬುವವನು ಕತ್ತಲೆಯಲ್ಲಿ ನಡೆಯದೆ ಜೀವದ ಬೆಳಕನ್ನು ಹೊಂದಿದವನಾಗಿ ಆತನು ಸನ್ಮಾರ್ಗದಲ್ಲಿ, ಪರಿಶುದ್ಧ ಮಾರ್ಗದಲ್ಲಿ ನಡೀತಾನೆ ಎಂಬುದಾಗಿ ಆತನು ಹೇಳಿದ. ನಾನೇ ಒಳ್ಳೆಯ ಕುರುಬನು ಎಂಬುದಾಗಿ. ಮತ್ತೊಬ್ಬ ಕುರುಬನು ಲೋಕದಲ್ಲಿ ಯಾರು ಕೂಡ ಇಲ್ಲ, ಆತನು ಮಾತ್ರ ಒಳ್ಳೆಯ ಕುರುಬನು. ಯಾಕಂದ್ರೆ ಆತನು ತನ್ನ ಕುರಿಗಳಿಗೋಸ್ಕರವಾಗಿ ಆತನು ಪ್ರಾಣವನ್ನ ಕೊಟ್ಟಂತ ದೇವರು ಪ್ರಿಯರೇ. Hallelujah, price. ಆತನು ಹಚ್ಚ ಹಸಿರು ಗಾವಲುಗಳಲ್ಲಿ ನಮ್ಮನ್ನು ತಂಗಿಸುವಂಥದ್ದು ಮಾತ್ರವಲ್ಲ, ನಮಗೆ ಬೇಕಾಗಿರುವಂಥದ್ದನ್ನು ಒದಗಿಸಿಕೊಡುವಂಥದ್ದು ಮಾತ್ರವಲ್ಲ, ನಮ್ಮ ಅನುದಿನದ ಎಲ್ಲಾ ಭಾರವನ್ನು ಹೊತ್ತು ಆತನು ನಮಗಾಗಿ ವಿಜ್ಞಾಪನೆಯನ್ನು ಕೂಡ ಮಾಡುವಂತ ಕುರುಬನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯ. ಆತನು ಹೇಳಿದ, ನಾನೇ ಆ ಬಾಗಲು ಎಂಬುದಾಗಿ. ಸ್ವರ್ಗದ ಬಾಗಿಲು ಯಾರು ಎಂಬುದಾಗಿ ಗೊತ್ತಿರಲಾರಂತ ಸ್ಥಿತಿ. ಹಲ್ಲೆಲೂಯ. ನಾನೇ ಆ ಬಾಗಿಲು, ಯಾರು ನನ್ನ ಮೂಲಕವಾಗಿ ಒಳಗಡೆ ಹೋಗ್ತಾರೋ ಅವರು ಮೇವನ್ನು ಕಂಡುಕೊಳ್ತಾರೆ, ಒಳಗಡೆ ಹೋಗ್ತಾರೆ ಮತ್ತು ಹೊರಗಡೆ ಕೂಡ ಅವರು ಬರ್ತಾರೆ ಎಂಬುದಾಗಿ. ಹಲ್ಲೆಲೂಯ. ನಾನೇ ಆ ಬಾಗಿಲು. ಸ್ವರ್ಗದ ಬಾಗಿಲು ಯಾರಾಗಿದ್ದಾರೆ? ಯೇಸು ಆಗಿದ್ದಾನೆ. ಮೋಕ್ಷದ ಬಾಗಿಲು ಯಾರಾಗಿದ್ದಾರೆ? ಯೇಸು ಆಗಿದ್ದಾನೆ. ಆತನು ಹೇಳಿದ, ನಾನೇ ಜೀವ ಕೊಡುವ ರೊಟ್ಟಿ ಎಂಬುದಾಗಿ. ಹಲ್ಲೆಲೂಯ.